ನಮ್ಮ ಅರಮನೆಯ ಅಂಗಳಕ್ಕೆ ಎರಡನೇ ಬ್ಯಾಚ್ನಲ್ಲಿ ಬಂದಂತ ಆನೆಗಳ ಪೈಕಿ ಸುಗ್ರೀವ ಅತಿ ಹೆಚ್ಚು ಸದ್ದು ಮಾಡಿದ್ದ, ಅದು ಅವನ ತೂಕದ ಮೂಲಕ. ನನ್ನ ಹಿಂಭಾಗದಲ್ಲಿ ಸುಗ್ರೀವ ಇರುವಂಥದ್ದು ನೀವು ಕೂಡ ಗಮನಿಸ್ತಾ ಇದ್ದೀರಾ. ನಮ್ಮ ಅರಮನೆಯ ಅಂಗಳದಲ್ಲಿ ಈಗಾಗಲೇ ಆನೆಗಳ ಕಲರವ ಶುರುವಾಗಿರುವಂಥದ್ದು. ಎರಡನೇ ಬ್ಯಾಚ್ನಲ್ಲಿ ಏನು ಸುಗ್ರೀವ ಬಂದ, ಈತ ತನ್ನ ತೂಕದ ಮೂಲಕನೇ ಎಲ್ಲರನ್ನೂ ಸೆಳೆದಿದ್ದ. ಯಾಕಂದ್ರೆ ಈ ಹಿಂದೆ ಏನು ಮೊದಲನೇ ಬ್ಯಾಚ್ನಲ್ಲಿ ಬಂದಂಥ ಆನೆಗಳ ಪೈಕಿ ಭೀಮ ಅತಿ ಹೆಚ್ಚು ತೂಕವನ್ನ ಹೊಂದಿದ್ರೆ ಈತ ಭೀಮನನ್ನೇ ಹಿಂದಿಕ್ಕಿದ್ದ. ಬರೋಬ್ಬರಿ 5545 ಕೆಜಿ ತೂಗೋ ಮೂಲಕ ಈತ ಎಲ್ಲ ಆನೆಗಳನ್ನ ಮೀರಿಸಿದ್ದ ತನ್ನ ತೂಕದ ಮೂಲಕ. ಈತ ಇದೇ ಮೊದಲ ಬಾರಿ ಏನಲ್ಲ ದಸರಾದಲ್ಲಿ ಭಾಗಿಯಾಗ್ತಾ ಇರೋದು, ಇದು ಮೂರನೇ ಬಾರಿ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಏನು ಸುಗ್ರೀವ ಆನೆ ಬಂದಿರುವಂಥದ್ದು. ಈಗಾಗಲೇ ಈ ಆನೆಯ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ವಿ. 2016ರಲ್ಲಿ ಅರಣ್ಯ ಇಲಾಖೆ ಸುಗ್ರೀವನನ್ನ ಸೆರೆ ಹಿಡಿಯುತ್ತೆ. ಆ ಬಳಿಕವಾಗಿ ಅವನನ್ನ ಏನು ಕ್ಯಾಂಪ್ನಲ್ಲಿ ಪಳಗಿಸಲಾಗುತ್ತೆ. ಸಹಜವಾಗಿಯೇ ಪುಟಳ ನೀಡ್ತಾ ಇದ್ದ ಅನ್ನೋ ಕಾರಣದಿಂದ ಈತನನ್ನ ಅರಣ್ಯ ಇಲಾಖೆ ಸೆರೆ ಹಿಡಿತು. ಆ ಬಳಿಕವಾಗಿ ಏನು ಅದನ್ನ ಪಳಗಿಸುವಂತಹ ಕೆಲಸ ಕೂಡ ಅರಣ್ಯ ಇಲಾಖೆ ಮಾಡ್ತು. ಈಗ ಶಿಸ್ತಿನ ಸಿಪಾಯಿಯಾಗಿ ನಮ್ಮೆಲ್ಲರ ಕಣ್ಣ ಮುಂದೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಗಮನಿಸ್ತಾ ಇದ್ದೀರಾ, ಅವನ ಮಾವುತ ಶಂಕರ್ ಹಾಗೂ ಕಾವಾಡಿ ರಾಜು ಅವರ ಮಾತನ್ನ ಚಾಚು ತಪ್ಪದೇ ಈತ ಪಾಲಿಸುವಂಥದ್ದು.